ನಾಲ್ಕನೇ ತರಗತಿಯ ವನಜ ಬಲು ಚೂಟಿ. ಶಿಕ್ಷಕರೊಡನೆ ಹೊರ ಸಂಚಾರಕ್ಕೆ ಹೋದಾಗ ಕಂಡುಬಂದ ಪ್ರಾಣಿಗಳ ಒಂದು ಪಟ್ಟಿಯನ್ನು ಮಾಡಿದ್ದಾಳೆ. ಆದರೆ ಪ್ರಾಣಿಗಳ ಗಾತ್ರ, ಬಣ್ಣ, ಆಹಾರ, ವಾಸಸ್ಥಳವನ್ನು ಬರೆಯಲು ಮರೆತಿದ್ದಾಳೆ. ಅವುಗಳನ್ನು ನೀನು ಬರೆ. ಕ್ರಮ ಸಂಖ್ಯೆ, ಪ್ರಾಣಿಗಳ ಹೆಸರು, ಗಾತ್ರ, ಬಣ್ಣ, ಆಕಾರ, ವಾಸಸ್ಥಳ. ಪ್ರಾಣಿಗಳ ಹೆಸರು: ಹಸು, ಮೀನು, ಕೊಕ್ಕರೆ, ಚಿಟ್ಟೆ, ಕೋತಿ, ಓತಿಕ್ಯಾತ, ಮೊಲ, ಮಿಡತೆ, ಆಮೆ, ಬಾವಲಿ.
ಹಸು. ಹಸು ಒಂದು ದೊಡ್ಡ ಪ್ರಾಣಿ. ಇದು ಸಾಮಾನ್ಯವಾಗಿ ಬಿಳಿ, ಕಪ್ಪು ಅಥವಾ ಕಂದು ಬಣ್ಣದಲ್ಲಿರುತ್ತದೆ. ಇದು ಹುಲ್ಲು ಮತ್ತು ಮೇವನ್ನು ತಿನ್ನುತ್ತದೆ. ಹಸುವನ್ನು ಕೊಟ್ಟಿಗೆಯಲ್ಲಿ ಅಥವಾ ಹುಲ್ಲುಗಾವಲಿನಲ್ಲಿ ಸಾಕಲಾಗುತ್ತದೆ. ಎರಡು. ಮೀನು. ಮೀನು ಚಿಕ್ಕದು, ಮಧ್ಯಮ ಅಥವಾ ದೊಡ್ಡ ಗಾತ್ರದಲ್ಲಿರುತ್ತದೆ. ಇದು ವಿವಿಧ ಬಣ್ಣಗಳಲ್ಲಿ ಕಂಡುಬರುತ್ತದೆ. ಮೀನು ಪಾಚಿ ಮತ್ತು ಸಣ್ಣ ಕೀಟಗಳನ್ನು ತಿನ್ನುತ್ತದೆ. ಇದು ನೀರಿನಲ್ಲಿ ವಾಸಿಸುತ್ತದೆ. ಮೂರು. ಕೊಕ್ಕರೆ. ಕೊಕ್ಕರೆ ಮಧ್ಯಮ ಗಾತ್ರದ ಪಕ್ಷ. ಇದು ಬಿಳಿ ಬಣ್ಣದಲ್ಲಿರುತ್ತದೆ. ಕೊಕ್ಕರೆ ಮೀನು ಮತ್ತು ಕಪ್ಪೆಗಳನ್ನು ತಿನ್ನುತ್ತದೆ. ಇದು ಕೆರೆ, ನದಿ ಮತ್ತು ಚೌಗು ಪ್ರದೇಶಗಳಲ್ಲಿ ವಾಸಿಸುತ್ತದೆ. ನಾಲ್ಕು. ಚಿಟ್ಟೆ. ಚಿಟ್ಟೆ ಒಂದು ಚಿಕ್ಕ ಕೀಟ. ಇದು ವಿವಿಧ ಬಣ್ಣಗಳಲ್ಲಿ ಕಂಡುಬರುತ್ತದೆ. ಚಿಟ್ಟೆ ಹೂವಿನ ಮಕರಂದವನ್ನು ಕುಡಿಯುತ್ತದೆ. ಇದು ಹೂವುಗಳ ಮೇಲೆ ವಾಸಿಸುತ್ತದೆ. ಐದು. ಕೋತಿ. ಕೋತಿ ಮಧ್ಯಮ ಗಾತ್ರದ ಪ್ರಾಣಿ. ಇದು ಕಂದು ಬಣ್ಣದಲ್ಲಿರುತ್ತದೆ. ಕೋತಿ ಹಣ್ಣುಗಳು ಮತ್ತು ಎಲೆಗಳನ್ನು ತಿನ್ನುತ್ತದೆ. ಇದು ಮರಗಳು ಮತ್ತು ಕಾಡುಗಳಲ್ಲಿ ವಾಸಿಸುತ್ತದೆ. ಆರು. ಓತಿಕ್ಯಾತ. ಓತಿಕ್ಯಾತ ಒಂದು ಚಿಕ್ಕ ಹಲ್ಲಿ. ಇದು ಹಸಿರು ಅಥವಾ ಕಂದು ಬಣ್ಣದಲ್ಲಿರುತ್ತದೆ. ಓತಿಕ್ಯಾತ ಕೀಟಗಳನ್ನು ತಿನ್ನುತ್ತದೆ. ಇದು ಮರಗಳು ಮತ್ತು ಗೋಡೆಗಳ ಮೇಲೆ ವಾಸಿಸುತ್ತದೆ. ಏಳು. ಮೋಲ. ಮೋಲ ಒಂದು ಚಿಕ್ಕ ಪ್ರಾಣಿ. ಇದು ಬಿಳಿ ಅಥವಾ ಕಂದು ಬಣ್ಣದಲ್ಲಿರುತ್ತದೆ. ಮೊಲ ಕ್ಯಾರೆಟ್ ಮತ್ತು ಹುಲ್ಲನ್ನು ತಿನ್ನುತ್ತದೆ. ಇದು ಬಿಲಗಳು ಮತ್ತು ಪೊದೆಗಳಲ್ಲಿ ವಾಸಿಸುತ್ತದೆ. ಎಂಟು. ಮಿಡತೆ. ಮಿಡತೆ ಒಂದು ಚಿಕ್ಕ ಕೀಟ. ಇದು ಹಸಿರು ಅಥವಾ ಕಂದು ಬಣ್ಣದಲ್ಲಿರುತ್ತದೆ. ಮಿಡತೆ ಎಲೆಗಳು ಮತ್ತು ಬೆಳೆಗಳನ್ನು ತಿನ್ನುತ್ತದೆ. ಇದು ಹುಲ್ಲುಗಾವಲುಗಳು ಮತ್ತು ಹೊಲಗಳಲ್ಲಿ ವಾಸಿಸುತ್ತದೆ. ಒಂಬತ್ತು. ಆಮೆ. ಆಮೆ ಮಧ್ಯಮ ಗಾತ್ರದ ಸರೀಸೃಪ. ಇದು ಹಸಿರು ಅಥವಾ ಕಂದು ಬಣ್ಣದಲ್ಲಿರುತ್ತದೆ. ಆಮೆ ಸಸ್ಯಗಳು ಮತ್ತು ಕೀಟಗಳನ್ನು ತಿನ್ನುತ್ತದೆ. ಇದು ನೀರು ಮತ್ತು ನೆಲ ಎರಡರಲ್ಲೂ ವಾಸಿಸುತ್ತದೆ. ಹತ್ತು. ಬಾವಲಿ. ಬಾವಲಿ ಒಂದು ಚಿಕ್ಕ ಸಸ್ತನಿ. ಇದು ಕಪ್ಪು ಬಣ್ಣದಲ್ಲಿರುತ್ತದೆ. ಬಾವಲಿ ಕೀಟಗಳು ಮತ್ತು ಹಣ್ಣುಗಳನ್ನು ತಿನ್ನುತ್ತದೆ. ಇದು ಗುಹೆಗಳು ಮತ್ತು ಮರಗಳಲ್ಲಿ ವಾಸಿಸುತ್ತದೆ.